ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಚಾನಲ್ ಚಾನಲ್ಗೆ ನಿರಂತರ ಸಪೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ, ಒಂದು ಅದ್ಭುತ ಒಂದು ಯೋಜನೆ ರೈತರಿಗೋಸ್ಕರ ಕೃಷಿ ಇಲಾಖೆಯಿಂದ ರೈತರಿಗೆ ಒಂದು ಲಕ್ಷ ಸಬ್ಸಿಡಿಯನ್ನು ಕೊಡುವಂಥ ಒಂದು ಸ್ಕೀಮ್ ಇರುವಂಥದ್ದು. ಸೊ ಎಲ್ರಿಗೂ ಗೊತ್ತು, ರಾಜ್ಯಾದ್ಯಂತ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ ಇವಾಗ. ಅದರ ಜೊತೆಗೆ ಎಲ್ಲ ಬಗೆಯ ಒಂದು ಕೃಷಿ ಚಟುವಟಿಕೆಗಳು ಕೂಡ ವೇಗವನ್ನು ಪಡೆದುಕೊಂಡಿದೆ. ಎಲ್ಲ ಕಡೆಯೂ ಕೂಡ ಕೃಷಿ ಕೃಷಿ ಚಟುವಟಿಕೆಗಳು ಕೂಡ ನಡೀತಾ ಇದೆ. ಹಾಗಾಗಿ ಈ ಒಂದು ಯೋಜನೆಗೆ, ಈ ಒಂದು ಕೆಲಸಕ್ಕೆ ಸಹಾಯ ಆಗುವ ಹಾಗೆ ತೋಟದಲ್ಲಿ ಕಳೆ ನಿಯಂತ್ರಣ ಮಾಡುವುದಕ್ಕೆ ಉಪಯೋಗವಾಗುವಂಥ ವೀಡ್ ಮ್ಯಾಟ್ ಅಂತ ಏನಂತ ಹೇಳ್ತೀವಿ ನಾವು, ಅದನ್ನು ಖರೀದಿ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಒಂದು ಲಕ್ಷದವರೆಗೆ ಸಹಾಯಧನ ನೀಡೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಸೊ ಈ ವೀಡ್ ಮ್ಯಾಪನ್ನು ಉಪಯೋಗಿಸೋದ್ರಿಂದ ತುಂಬ ಬೆನಿಫಿಟ್ಗಳಿದೆ. ಆಲ್ಮೋಸ್ಟ್ ಎಲ್ಲ ರೈತರಿಗೆ ಗೊತ್ತಿರುತ್ತೆ. ಆದಷ್ಟು ಕಳೆಗಳನ್ನು ಕಡಿಮೆ ಮಾಡಿ ಇಳುವರಿಯನ್ನು ಜಾಸ್ತಿ ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಈ ವೀಡ್ ಮ್ಯಾಪ್. ಇದನ್ನು ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದರೆ ಕಳೆಗಳು ಕಡಿಮೆ ಆಗುತ್ತೆ, ಬೆಳೆಗಳು ಇಳಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಗಿಡಗಳು ಚೆನ್ನಾಗಿ ಬೆಳೆದ್ರೆ ತನ್ನಿಂದ ಇಳುವರಿ ಕೂಡ ಜಾಸ್ತಿ ಸಿಗುತ್ತೆ ಈ ಒಂದು ಕಾನ್ಸೆಪ್ಟಿಗೋಸ್ಕರ. ಹಾಗಾದರೆ ಇದು ಏನು, ಇದು ಹೇಗೆ ಅರ್ಜಿ ಸಲ್ಲಿಸೋದು, ಏನೆಲ್ಲ ಬೆನಿಫಿಟ್ಗಳು ಸಿಗೋದ್ರ ಬಗ್ಗೆ ನಾನು ಖಂಡಿತ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಎಸ್, ತೋಟಗಾರಿಕೆ ಇಲಾಖೆಯು ಎಮ್ ಐ ಡಿ ಎಚ್ ಯೋಜನೆಯಡಿಯಲ್ಲಿ ರೂಪಾಯಿ ಒಂದು ಲಕ್ಷದವರೆಗೆ ಸಬ್ಸಿಡಿಯನ್ನು ಕೊಡ್ತಾ ಇದೆ. First one. Next ಏನು ಹಾಗಾದರೆ, ವೀಡ್ ಮ್ಯಾಟ್ ಕೃಷಿಯಲ್ಲಿ ಕಳೆ ನಿಯಂತ್ರಣ ಮತ್ತು ತೇವಾಂಶ ರಕ್ಷಣೆಗೆ ಅತ್ಯುತ್ತಮ. ಇದು ಬರೀ ಕಳೆಯನ್ನು ನಿಯಂತ್ರಣ ಮಾಡುವಂಥದ್ದು ಮಾತ್ರ ಅಲ್ಲ, ತೇವಾಂಶಗಳನ್ನು ಕೂಡ, ಮಳೆಗಳು ನೀರಿನ ಪ್ರಮಾಣಗಳು ಕಡಿಮೆ ಇರುವಂಥ ಪ್ರದೇಶಗಳಲ್ಲೂ ಕೂಡ ನೀರಿನ ಅಂಶವನ್ನು, ತೇವಾಂಶವನ್ನು ಸಂರಕ್ಷಣೆ ಮಾಡಿ ಇಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಈ ವೀಡ್ ಮ್ಯಾಪನ್ನು ಮಾಡುತ್ತೆ. ಹಾಗಾಗಿ ಅರ್ಜಿ ಸಲ್ಲಿಕೆಗೆ ಅಗತ್ಯ ದಾಖಲಾತಿಗಳು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಕಳೆದ ಕೆಲವು ವರ್ಷಗಳಿಂದ ಕಳೆ ನಿಯಂತ್ರಣ ಒಂದು ದೊಡ್ಡ ಸವಾಲಾಗ್ತದೆ ರೈತರಿಗೆ. ತುಂಬ ಟೈಮ್ ಇದೆ. ಯಾಕೆಂದರೆ ಯಾವುದೇ ಬೆಳೆಯನ್ನು ಬೆಳೀಲಿ, ಪ್ರತಿ ಬೆಳೆಯಲ್ಲೂ ಕೂಡ, ಪ್ರತಿ ತೋಟಗಳಲ್ಲೂ ಕೂಡ ಈ ಒಂದು ಕಳೆ ಪ್ರಮಾಣದಿಂದಾಗಿ ಇಳುವರಿ ಕಡಿಮೆ ಆಗ್ತಾ ಇದೆ. ಇದೊಂದು ದೊಡ್ಡ ತಲೆನೋವಾಗಿ ಸಂಭವಿಸಿದ ರೈತರೆಲ್ಲರಿಗೂ ಕೂಡ. ಹಾಗಾಗಿ ಕರ್ನಾಟಕ ಸರ್ಕಾರ ಎಮ್ ಐ ಡಿ ಎಚ್ ಯೋಜನೆ ಅಡಿಯಲ್ಲಿ ರೈತರಿಗೆ ವೀಡ್ ಮ್ಯಾಪನ್ನು ಖರೀದಿಸಿ ತಮ್ಮ ತೋಟಗಳಿಗೆ ಬಳಸುವಂತೆ ಪ್ರತಿ ಚದರ ಮೀಟರ್ಗೆ ರೂಪಾಯಿ ಐವತ್ತು ಸಹಾಯಧನ, ಕೇಳಿಸ್ಕೊಳ್ಳಿ, ಪ್ರತಿ ಚದರ ಮೀಟರ್ಗೆ ರೂಪಾಯಿ ಐವತ್ತು ಸಹಾಯಧನ ಮತ್ತು ಗರಿಷ್ಠ ಒಂದು ಲಕ್ಷದವರೆಗೂ ಕೂಡ ಸಬ್ಸಿಡಿಯನ್ನು ಪಡೆದುಕೊಳ್ಳಬಹುದು. ವೀಡ್ ಮ್ಯಾಪ್ ಎನ್ನುವುದಿದೆಯಲ್ಲ, ಇದೊಂದು ಏನಂದರೆ ಪಾಲಿಪ್ರೋಪಿಲಿನ್ ಅಂತ ಹೇಳ್ತೀವಿ. ಇದನ್ನು ತಯಾರಿಸಲು ಒಂದು ಕೃತಕ ಜಾಲವಾಗಿದ್ದು ಮಣ್ಣಿನ ಮೇಲೆ ಇದನ್ನು ಹರಿದಿದೆ, ಕೃತಕ ಜಾಲ ಇದನ್ನು, ಇದು ಮಣ್ಣಿನ ಮೇಲೆ ಹರಿದ್ರೆ ಏನಾಗುತ್ತೆ, ಇದನ್ನು ಹಾಸಿದ್ರೆ ಏನಾಗುತ್ತೆ, ಮ್ಯಾಟ್ ಥರ ಹಾಸಿದ್ರೆ ಏನಾಗುತ್ತೆ, ಕಳೆಗಳಿಗೆ ಸೂರ್ಯನ ಬೆಳಕು ತಲುಪೋದು ನಡೆಯುತ್ತದೆ. ಯಾವಾಗಲೂ ಕೂಡ ಸೂರ್ಯನ ಬೆಳಕು ಯಾವ ಗಿಡಗಳಿಗೆಲ್ಲ ಅಂತ ಸಿಗುತ್ತೆ, ಆ ಎಲ್ಲ ಬೆಳೆಗಳು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅದನ್ನು ಸಿಗದಿರೋ ಹಾಗೆ ಅದನ್ನು ಸ್ಟಾಪ್ ಮಾಡುತ್ತೆ. ಅಲ್ಲಿಗೆ ಸಿಗದಿರೋದಕ್ಕೋಸ್ಕರ ಏನು ಮಾಡುತ್ತೆ, ಸ್ಟಾಪ್ ಮಾಡೋ ಥರ ಅದು ಬೆಳೆಗೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದಾಗಿ ಕಳೆಗಳ ಪ್ರಮಾಣ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇದರ ಪರಿಣಾಮವಾಗಿ ಬೆಳೆ ಕಳೆಗಳು ಕೂಡ ಬೆಳೆಯುವುದಿಲ್ಲ, ಬೆಳೆಗಳಿಗೆ ಕೂಡ ಯಾವುದೇ ಹಾನಿ ಕೂಡ ಆಗೋದಿಲ್ಲ, ಕಡಿಮೆ ಹಾನಿಯಾಗುತ್ತೆ. ಯಾವುದು ಬೆಳೆಗಳಿಗೂ ಹಾನಿಯಾಗದೆ ಹಾನಿ ಆಗದಿರೋ ನೋಡ್ಕೊಳ್ಳುತ್ತೆ. ಮತ್ತು ಕೃಷಿ ಕೃಷಿಯಲ್ಲಿ ಶ್ರಮ ಮತ್ತು ವೆಚ್ಚ ಎರಡೂ ಕೂಡ ಉಳಿತಾಯವಾಗುತ್ತೆ. ಜಾಸ್ತಿ ಕಷ್ಟಪಡೋ ಅವಶ್ಯಕತೆಯೂ ಇಲ್ಲ, ಜಾಸ್ತಿ ದುಡ್ಡನ್ನು ಸ್ಪೆಂಡ್ ಮಾಡೋ ಅವಶ್ಯಕತೆಯೂ ಇಲ್ಲ, ಎರಡೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಮಣ್ಣಿನ ತಾಪಮಾನವನ್ನು ಕೂಡ ನಿಯಂತ್ರಣ, ತೇವಾಂಶವನ್ನು ಕಾಪಾಡೋ ಜೊತೆಗೆ ಕೀಟ ರೋಗವನ್ನು ಕೂಡ ತಡೆ ಹಿಡಿಯುತ್ತದೆ. ಈ ಏನು ಏನು ಕಳೆ ಜಾಸ್ತಿ ಆದಾಗಲೇ ಕೂಡ ಕೀಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನು ಕೂಡ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಇದೇ ರೀತಿ ಇಳುವರಿ ಕೂಡ ಹೆಚ್ಚಳ ಸಿಗುತ್ತೆ ಅನ್ನುವಂಥದ್ದು ಸರ್ಕಾರದ ಒಂದು ಬಹುಪಾಲು ನಿರೀಕ್ಷೆ ಆಗಿರುವುದರಿಂದ ಈ ಬಹಳಷ್ಟು ಪ್ರಯೋಜನಗಳನ್ನು ರೈತರಿಗೆ ಕೊಡೋದಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಹೆಚ್ಚುವರಿ ಆದಾಯದ ಜೊತೆಗೆ ಪರಿಸರ ಸ್ನೇಹಿಯಾದ ಈ ಒಂದು ಕೃಷಿ ಮ್ಯಾಟ್ ಇದೆಯಲ್ಲ, ಇದು ಕರ್ನಾಟಕದಾದ್ಯಂತ ಅನೇಕ ರೈತರು ಈ ತಂತ್ರಜ್ಞಾನವನ್ನು ತಮ್ಮ ತೋಟಗಳಿಗೆ ಈಗ ಈಗಾಗಲೇ ಬಳಸ್ತಾ ಇದ್ದಾರೆ. ಕೇವಲ ಅಕ್ಕಿ ಮತ್ತು ಗೋಧಿ ಬೆಳೆಗಾರರಿಗಷ್ಟೇ ಅಲ್ಲದೆ ಹಣ್ಣು ಹೂವಿನ ತೋಟಗಾರಿಕೆಯಲ್ಲೂ ಕೂಡ ಇದರ ಪ್ರಯೋಜನಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಮತ್ತು ಈಗ ಮಾಡ್ತಾನೂ ಕೂಡ ಇದ್ದಾರೆ. ಹಾಗಾಗಿ ಇದು ತುಂಬ ಉಪಯುಕ್ತವಂತ ಒಂದು ಕಾನ್ಸೆಪ್ಟ್ ಆಗಿರೋದು. ಈ ಯೋಜನೆ ಅರ್ಜಿ ಸಲ್ಲಿಸೋದಕ್ಕೆ ರೈತರು ಏನು ಮಾಡಬೇಕಾಗಾದರೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಆನ್ಲೈನ್ ಅರ್ಜಿ ಸಲ್ಲಿಸುವಂಥ ಕಾನ್ಸೆಪ್ಟ್ಗಳೆಲ್ಲ ಇಲ್ಲ. ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ರೈತರು ತಮ್ಮ ತಮ್ಮ ತಾಲೂಕಿನ ತೋಟಗಾರಿಕೆ ಕಚೇರಿಗೆ ಭೇಟಿ ನೀಡಬೇಕು. ನಿಮ್ಮ ತಾಲೂಕಿನ ತೋಟಗಾರಿಕೆ ಕಚೇರಿಗೆ ಭೇಟಿ ನೀಡಬೇಕು. ಅರ್ಜಿ ಸಲ್ಲಿಸುವ ಮೊದಲು ಅವರ ಹೆಸರು ಜಮೀನಿನಲ್ಲಿ ಇದ್ದೇ ಇರಬೇಕು. ಆರ್ ಟಿ ಸಿ ಅಂತ ನಾವೇನು ಹೇಳ್ತೀವಿ ಅದರಲ್ಲಿ ಅವರ ಹೆಸರು ಇರಬೇಕು. ಜಂಟಿ ಖಾತೆಗಳಿದ್ದಲ್ಲಿ ಇತರ ಸದಸ್ಯರಿಂದ ಒಪ್ಪಿಗೆ ಪ್ರಮಾಣ ಪತ್ರವೂ ಕೂಡ ಬೇಕಾಗತ್ತೆ. ಇಬ್ಬರಿಬ್ಬರಿದ್ದಿದ್ರೆ ಅಪ್ಲೈ ಮಾಡ್ಬೋದು ಅನ್ನೋ ಕಾನ್ಸೆಪ್ಟಿಗೆ ಅದಕ್ಕೆ ಅವ್ರ ಅಪ್ರೂವಲ್ ಕೂಡ ಬೇಕಾಗತ್ತೆ. ಮಹಿಳೆ ಹೆಸರಿನಲ್ಲಿ ಖಾತೆ ಇದ್ದರೆ ಅರ್ಜಿ ಕೂಡ ಮಹಿಳೆ ಹೆಸರಿನಲ್ಲಿ ಕೂಡ ಸರ್ಕಾರ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶಗಳು ಇದೆ. ಅರ್ಜಿ ಸಲ್ಲಿಸಲು ಅವಶ್ಯಕ ದಾಖಲಾತಿಗಳು ಏನು ಬೇಕು? ಆಧಾರ್ ಕಾರ್ಡಿನ ಅವಶ್ಯಕತೆ ಇದೆ, ಫೋಟೋ ಅವಶ್ಯಕತೆ ಇದೆ, ತೋಟಗಾರಿಕೆ ಬೆಳೆ ಬೆಳೆ ಪ್ರಮಾಣ ಪತ್ರದ ಅವಶ್ಯಕತೆ ಇದೆ, ಜಮೀನಿನ ಪಹಣಿ ಅಂತ ಹೇಳ್ತಾರೆ ಆರ್ ಟಿ ಸಿ ಅವಶ್ಯಕತೆ ಇದೆ, ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಬರುವಂಥದ್ದು, ಮೊಬೈಲ್ ಸಂಖ್ಯೆ ಇತ್ಯಾದಿಗಳನ್ನೆಲ್ಲ ತಗೊಂಡು ತಗೊಂಡು ನೀವು ಹತ್ ನಿಮ್ಮ ತಾಲೂಕಿನ ಎಸ್ ತೋ ತೋಟಗಾರಿಕೆ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಪ್ರಕ್ರಿಯೆ ಸಂಪೂರ್ಣವಾಗಿ ನೇರವಾಗಿ ಕಚೇರಿಯಲ್ಲೇ ನಡೆಯುವುದರಿಂದ ಧೈರ್ಯವಾಗಿ ಅಲ್ಲಿಗೆ ಹೋಗಬೇಕು. ಈಗಾಗಲೇ ಹಲವಾರು ರೈತರು ಯೋಜನೆಗೆ ಅರ್ಜಿ ಸಲ್ಲಿಸಿ ಪ್ರಯೋಜನ ಪಡೆಯುತ್ತಿದ್ದಾರೆ. ಈ ಒಂದು ಪ್ರಯೋಜನ ನಮ್ಮ ರಾಜ್ಯದ ಪ್ರತಿ ರೈತರಿಗೂ ಕೂಡ ಸಿಗಲಿ, ಪ್ರತಿಯೊಬ್ಬರು ಕೂಡ ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಆ ಒಂದು ಕಳೆನಾಶಕ ಉಪಯೋಗ ಆದರೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ, ಬೆಳೆಯು ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನಿಮ್ಮ ನಿರಂತರ ಸಪೋರ್ಟ್ ಹೇಗೆ ಇರಲಿ. Thank you, thank you so much.